ಸೀತೆಗೆ ಆದಷ್ಟು ಅನ್ಯಾಯ ಯಾರಿಗೂ ಆಗಿಲ್ಲ ಅನ್ನೋ ಸ್ಟೇಟ್ಮೆಂಟನ್ನೇ ಒಪ್ಪೋದಕ್ಕಾಗೋದಿಲ್ಲ. ಎರಡನೆಯದ್ದು, rama ಎಡವಿದ ಅಂತ ಅನ್ನೋದನ್ನು ಕೂಡ ಒಪ್ಪೋದಕ್ಕಾಗೋದಿಲ್ಲ. ಇಲ್ಲಿರೋ ವಿಷಯ ಏನು ಅಂತ ಅಂದರೆ, ಈಗ ಸೀತೆಯನ್ನು rama ಪ್ರಜೆಗಳ ಮಾತು ಕೇಳಿ ಬಿಟ್ಟಿದ್ದು ಸರಿಯೇ ಅನ್ನೋ ವಿಷಯ. ಹೊರಗಡೆ ಇರುವ ಕತೆ ಯಾರೋ ಒಬ್ಬ ವ್ಯಕ್ತಿಯ ಮಾತು ಕೇಳಿ ಬಿಟ್ಟ ಅಂತ, ಒಬ್ಬ ಅಗಸನ ಮಾತು ಕೇಳಿ ಬಿಟ್ಟ ಅಂತ. ಆದರೆ ಅದು ರಾಮಾಯಣದ ಕಥೆ ಅಲ್ಲ. ಸೀತೆಯ ಶೀಲದ ಬಗ್ಗೆ ಶಂಕೆ ಅಂತ ಅಲ್ಲ ಅವರದ್ದು. ಆದರೆ ರಾವಣನಂಥ ರಾವಣನ ಮನೆಯಲ್ಲಿ, ಅಂಥ ದುಷ್ಟನ ಮನೆಯಲ್ಲಿ, ಅದರಲ್ಲೂ ಆ ಕಾಲದಲ್ಲಿ ಬಹಳ ದೊಡ್ಡ ಸ್ತ್ರೀಕಾಮಿ ಅಂತ ಹೆಸರಾದವನ ಮನೆಯಲ್ಲಿ ಒಂದು ವರ್ಷ ಇದ್ದವಳನ್ನು ಮನೆಗೆ ತಂದಿಟ್ಟುಕೊಳ್ಳಬಹುದೇ, ಅದರಲ್ಲೂ ರಾಜನಾದವ ಹೀಗೆ ಮಾಡಬಹುದೇ ಅನ್ನುವಂಥ ಪ್ರಶ್ನೆ ಪ್ರಜೆಗಳದ್ದಾಗಿತ್ತು. ಅಸ್ಮಾಕಮಪಿ ದಾರೇಶು ಸಹನೀಯಂ ಭವಿಷ್ಯತಿ ಅನ್ನುವ ಮಾತು ಕೇಳಿ ಬಂತು ಅಲ್ಲಿ. ಹಾಗಂದ್ರೆ ಏನು ಅಂತ ಕೇಳಿದರೆ, ಈಗ ಸೀತೆ ಅವಳಾಗಿ ಹೋಗಿಲ್ಲ ಅನ್ನೋದು ಸರಿ, ಕದ್ದುಕೊಂಡು ಹೋಗಿದ್ದಾನೆ ಸರಿ, ಆದರೆ ನಾಳೆ ಒಂದೊಮ್ಮೆ ಹೀಗೆ ಹೋದ ಹೆಂಡತಿಯನ್ನು ಮತ್ತೆ ಸ್ವೀಕಾರ ಮಾಡಬಹುದು ಅಂತ ಆದರೆ ನಮ್ಮ ಹೆಂಡತಿಯರು ತಪ್ಪು ದಾರಿಗೆ ಇಳಿದರೂ ನಾವು ಒಪ್ಪಿಕೊಳ್ಳಬೇಕಾಗತ್ತೆ ಅನ್ನುವ ಮಾತನ್ನು ಅಲ್ಲಿಯ ಪ್ರಜೆಗಳಾಡದ್ರಂತೆ. ಯಾಕೆಂದರೆ ರಾಜ ಹೇಗೆ ಬದುಕ್ತಾನೋ ಹಾಗೆ ಪ್ರಜೆಗಳು ಬದುಕ್ತಾರೆ, ರಾಜನನ್ನು ಅನುಸರಿಸ್ತಾರೆ ಅನ್ನುವ ಕಾರಣಕ್ಕಾಗಿ. ಇದು ರಾಮನ ಕಿವಿಗೆ ಬಿತ್ತು, ಗೂಢಚರರ ಮೂಲಕ ಬಿತ್ತು. ಪ್ರಜೆಗಳಲ್ಲಿ ಈ ಥರದ ಮಾತುಕತೆ ಹುಟ್ಟಿದೆ ಅಂತ ಬಂತು. ಇದು ಬಂದಾಗ ಈಗ ರಾಮನ ಮುಂದೆ ಎರಡು ಆಪ್ಷನ್ಗಳಿದ್ದಿದ್ದು. ಒಂದು, ಪ್ರಜೆಗಳ ಮಾತನ್ನು ಮೀರಿ ಸೀತೆಯನ್ನು ಉಳಿಸಿಕೊಳ್ಳಬೇಕು. ಯಾಕೆಂದರೆ ಸೀತೆ ತಪ್ಪಿತಸ್ಥಳಲ್ಲ, ಸೀತೆಯ ಚಾರಿತ್ರ್ಯ ಅಶುದ್ಧವಾದದ್ದಲ್ಲ, ಶುದ್ಧವಾದದ್ದೇ. ಅದು ರಾಮನಿಗೂ ಗೊತ್ತು, ರಾಮನಿಗೆ ಯಾವ ಅನುಮಾನವೂ ಇಲ್ಲ. ಹಾಗಾಗಿ ಶುದ್ಧ ಚಾರಿತ್ರ್ಯಳಾದ ಸೀತೆಯನ್ನು ಅವನು ಉಳಿಸಿಕೊಳ್ಳಬೇಕು ಅಥವಾ ರಾಜಧರ್ಮವನ್ನು ಪಾಲಿಸಬೇಕು. ರಾಜಧರ್ಮ ಯಾವುದು ಅಂತ ಅಂದರೆ ಪ್ರಜೆಗಳ ಅಭಿಪ್ರಾಯಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕಾದದ್ದು ರಾಜಧರ್ಮ ಅಂತ. ನಾವಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಪ್ರಜೆಗಳ ಅಭಿಪ್ರಾಯದಂತೆ ಪ್ರಭುತ್ವ ನಡೆದುಕೊಳ್ಳಬೇಕು ಅನ್ನೋದೇ ಇದರ ಆಶಯ. ಪ್ರಜೆಗಳೇ ಪ್ರಭುಗಳಾಗಬೇಕು ಮತ್ತು ಪ್ರಜೆಗಳ ಅಭಿಮತ ಯಾವುದೋ ಅದಕ್ಕೆ ತಕ್ಕಂತೆಯೇ ಆಳುವವರು ನಡೆದುಕೊಳ್ಳಬೇಕು ಅನ್ನೋದು ಪ್ರಜಾಪ್ರಭುತ್ವದ ನೆಲಗಟ್ಟು. ಇದು ರಾಜಪ್ರಭುತ್ವಕ್ಕೂ ಕೂಡ ನೆಲಗಟ್ಟೆ. ರಾಜಪ್ರಭುತ್ವ ಅವರು ಅವರ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳುವಂತಿಲ್ಲ. ನಡೆದುಕೊಳ್ಳಲಿಲ್ಲವ ಇತಿಹಾಸದಲ್ಲಿ ಅಂದರೆ ನಡೆದುಕೊಂಡಿರೋದಿದೆ. ಪ್ರಜಾಪ್ರಭುತ್ವದಲ್ಲೂ ಪ್ರಜೆಗಳ ಅಭಿಪ್ರಾಯವನ್ನು ಮೀರಿ ನಡೆದ ಘಟನೆಗಳು ಎಷ್ಟು ಬೇಕು ನಮಗೆ, ಹಾಗೆ ರಾಜಪ್ರಭುತ್ವದಲ್ಲೂ ಅಂಥದ್ದಿದೆ. ಆದರೆ ಒಂದು ಆದರ್ಶ ರಾಜ್ಯ ಅಂತ ಅಂದರೆ, ಆದರ್ಶ ಪ್ರಭುತ್ವ ಅಂತ ಅಂದರೆ ಅದು ಪ್ರಜಾಸ್ತೋಮದ ಮಾತಿಗೆ ಬೆಲೆ ಕೊಟ್ಟೇ ನಡೀಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಸಿಂಹಾಸನವೇರಿದ್ದ rama ರಾಜಾರಾಮನಾಗಿ ಕುಳಿತುಕೊಂಡಾಗ ರಾಜನಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಅಲ್ಲಿ ಸೀತಾರಾಮ ರಾಜಾರಾಮನಾಗಿ ವರ್ತಿಸುವ ನಿರ್ಣಯವನ್ನು ತೆಗೆದುಕೊಂಡ ಅಂತ. ಸೀತಾರಾಮನಾಗ ಆಗಿದ್ದರೆ ಅವನು ಸೀತೆಯನ್ನು ಉಳಿಸ್ಕೊಳ್ತಾ ಇದ್ದ, ರಾಜಾರಾಮನಾದ, ಹಾಗಾಗಿ ಸೀತೆಯನ್ನು ಅವನು ಪರಿತ್ಯಾಗ ಮಾಡದ.
ಇದು ಮೊದಲನೆಯದ್ದು. ಈ ಪರಿತ್ಯಾಗ ಸರಿಯೇ ತಪ್ಪೇ ಅಂತ ಅಂದರೆ ಈ ಸರಿತಪ್ಪುಗಳ ನಿರ್ಣಯ ಸುಲಭದ್ದಲ್ಲ ಅಂತ. ಈಗ ಎಲ್ಲಿ ನಿಂತು ನೋಡ್ತೇವೆ ಅನ್ನೋದ್ರ ಮೇಲೆ ಈ ಮಾತು ಬರುತ್ತೆ. ಸೀತೆಯ ಜಾಗದಲ್ಲಿ ನಿಂತು ನೋಡಿದಾಗ ಸೀತೆಗೆ ಅನ್ಯಾಯ ಆಗಲಿಲ್ವಾ, ಅವಳೇನು ತಪ್ಪು ಮಾಡಿದ್ಲು ಅಂತ ಕೇಳಿದರೆ ಯಾವ ತಪ್ಪು ಮಾಡಿರಲಿಲ್ಲ ಅವಳು. ಯಾಕೆಂದರೆ ವನವಾಸಕ್ಕೆ ಹೋಗಿದ್ದು ಅವಳ ಕಾರಣಕ್ಕಾಗಿ ಅಲ್ಲ, ಎಲ್ಲೂ ಕೂಡ ಸೀತೆಯ ಪಾತ್ರ ಇಲ್ಲ ಇಷ್ಟೂ ಘಟನೆಗಳಲ್ಲಿ. ಹಾಗಿದ್ದಾಗ ಒಬ್ಬ ಮುಗ್ಧ ಸೀತೆಗೆ ಇಂತಹ ಪರಿಸ್ಥಿತಿ ಬಂತಲ್ಲ ಅಂದರೆ ಖಂಡಿತವಾಗಿಯೂ ಹೌದು, ಸೀತೆಗೆ ಅಂಥ ಪರಿಸ್ಥಿತಿ ಬಂದಿದ್ದೂ ಹೌದು. ಆದರೆ ರಾಮನ ಎದುರು ಇದ್ದಿದ್ದು ಏನು ಅಂತಂದರೆ ಅದು ಧರ್ಮ ಸಂಕಟದ ಹೊತ್ತು ಅದು ಅಂತ. ಒಂದು ಹುದ್ದೆಯಲ್ಲಿದ್ದಾಗ ಯಾವ ನಿರ್ಣಯ ತೆಗೆದುಕೊಳ್ಳಬೇಕಾಗತ್ತೆ ಅನ್ನೋದು ಸಾಮಾನ್ಯ ವ್ಯಕ್ತಿಗಳಿಗಿಂತ ಭಿನ್ನವಾಗಿರುತ್ತೆ. ಮತ್ತು ನಾವು ಕೂಡ ಹೇಗಿರ್ತೀವಿ ಅಂತ ಅಂದರೆ, ನಾವು ಸಾಮಾನ್ಯರಾಗಿ ಕುಟುಂಬವನ್ನು ಪಾಲಿಸಬೇಕೋ ಇನ್ನೊಂದನ್ನು ನಾವು ಒಪ್ಪಿಕೊಳ್ತೀವಿ. ಈಗ ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ಕಡೆಯ ಯಾರಿಗಾದರೂ ಸಹಾಯ ಮಾಡಿದರೆ, ತನ್ನ ಬಂಧುಗಳಿಗೆ ಸಹಾಯ ಮಾಡಿದರೆ ಮೆಚ್ಚುತ್ತೀವಿ, ಪಾಪ ಕಷ್ಟದಲ್ಲಿದ್ದರು ಮೇಲೆತ್ತದ ಅಂತ. ಒಬ್ಬ ರಾಜಕಾರಣಿ ತನ್ನ ಭಾವನಿಗೋ ಇನ್ನೊಬ್ಬನಿಗೋ ಮುಳುಗಿ ಹೋದವನಿಗೆ ಏನೋ ಒಂದು ಆರ್ಥಿಕ ಸಹಕಾರಕ್ಕೆ ಬೇಕಾದ್ದೊಂದು ಮಾಡಿಕೊಟ್ರೆ, ಅವನಿಗೆ ಯಾವುದೋ ಒಂದು ಸರ್ಕಾರದ ಹುದ್ದೆ ಕೊಟ್ಟರೆ, ಅಥವಾ ಅವನಿಗೆ ಯಾವುದೋ ಕಾಂಟ್ರಾಕ್ಟ್ ಕೊಟ್ಟರೆ ಬಾಯಿಗೆ ಬಂದಾಗ ಬೈತೀವಿ, ಸ್ವಜನ ಪಕ್ಷಪಾತ ಅಂತ ಕರಿತೀವಿ. ಇದು ಪ್ರಜೆಗಳಲ್ಲಿ ಅವತ್ತೂ ಇತ್ತು, ಇವತ್ತೂ ಇದೆ. ಅಂದರೆ ರಾಜನಾದವ ಬೇರೆ ತರಹ ಇರಬೇಕು ಅನ್ನುವ ನಿಲುವು ನಮ್ಮದು. ರಾಜನಾದವ ಉಳಿದ ಮನುಷ್ಯರಂತೆ ಇರೋದಕ್ಕಾಗೋದಿಲ್ಲ ಅಂತ. ಈ ವಿಷಯದಲ್ಲಿ ರಾಮ ರಾಜಾರಾಮನಾಗಿ ವರ್ತಿಸಿ ಆ ನಿರ್ಣಯವನ್ನು ತೆಗೆದುಕೊಂಡ ಅನ್ನುವಂಥದ್ದು. ಅದಾದ ಮೇಲೆ ರಾಮ ಸೀತೆಯನ್ನು ಬಿಟ್ಟ ಕ್ರಮ ಸರಿಯೇ ಅಂತ ಇನ್ನೊಂದು ಪ್ರಶ್ನೆ ಬರುತ್ತೆ. ಅದರಲ್ಲಿ ಸೀತೆಗೆ ಅನ್ಯಾಯ ಆಯಿತು ಅಂದರೆ ಆಯಿತು ಬಿಡಬೇಕು ಅಂತ ಆದಾಗ ಅದನ್ನು ಸೀತೆಯನ್ನು ಕೂರಿಸ್ಕೊಂಡು ಹೇಳಿ ಮಾತನಾಡಿ ಅವಳನ್ನು ಮಿಥಿಲೆಗೆ ಕಳಿಸ್ಬೋದಿತ್ತು, ಅವಳಿಗೆ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಡ್ಬಹುದಾಗಿತ್ತಲ್ಲ ಅಂದರೆ ವಿಷಯ ಅದಲ್ಲ. ಸೀತೆಯನ್ನು ರಾಮ ಬಿಟ್ಟ ಅಂತಲೇ ಆಗಬೇಕೇ ಹೊರತು ಸೀತೆಗೆ ಬೇರೆ ವ್ಯವಸ್ಥೆ ಮಾಡಿಕೊಟ್ಟ ಅಂತ ಆಗುವಂತಿಲ್ಲ ಅಂತ. ಇದು ರಾಜನಾಗಿ ಕುಳಿತುಕೊಂಡಾಗ ಇದ್ದ ಸಮಸ್ಯೆ ಅದು. ಹಾಗಾಗಿ ಬಿಡಬೇಕಾಯಿತು. ಬಿಡುವಾಗ ಕೂಡ ಗೊತ್ತಿಲ್ಲದ ಕಾಡಿನಲ್ಲಿ ಬಿಟ್ಟು ಬಂದಿದ್ದಲ್ಲ ಅದನ್ನು. ಅವಳನ್ನು ಕರೆದುಕೊಂಡು ಹೋಗಿ ಬಿಟ್ಟಿದ್ದು ವಾಲ್ಮೀಕಿಗಳ ಆಶ್ರಮದಲ್ಲಿ, ಚಿತ್ರಕೂಟದ ಪರಿಸರ ಅದು. ಈ ವಾಲ್ಮೀಕಿಗಳ ಆಶ್ರಮ ಸೀತೆಗೆ ಪರಿಚಿತ, ಅಪರಿಚಿತ ಜಾಗ ಅಲ್ಲ. ಯಾಕೆಂದರೆ ಅವರು ವನವಾಸಕ್ಕೆ ಹೋದಾಗ ಸುದೀರ್ಘ ಕಾಲ ವಾಲ್ಮೀಕಿಗಳ ಆಶ್ರಮದ ಪಕ್ಕದಲ್ಲಿಯೇ ಆಶ್ರಮ ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ರು. ಹಾಗಾಗಿ ಸೀತೆಗೆ ವಾಲ್ಮೀಕಿಗಳ ಪರಿಚಯವೂ ಇದೆ, ಆ ಆಶ್ರಮದಲ್ಲಿದ್ದವರ ಪರಿಚಯವೂ ಇದೆ, ಆ ಕಾಡಿನ ಪರಿಚಯವೂ ಇದೆ, ಅಲ್ಲಿ ಓಡಾಡದವರವರು. ಹಾಗಾಗಿ ಅವಳಿಗೆ ಹೇಳದೆ ಬಿಟ್ಟು ಬಂದಿದ್ದು ಹೌದು. ಆದರೆ ಇಲ್ಲಿ ಆ ಥರ ಕ್ರೂರವಾಗಿ ವರ್ತಿಸಲಿಲ್ಲ, ಅದು ಅವನೂ ಸಿಲುಕಿಕೊಂಡ ಅಂತ ಹೇಳಬೇಕು. ಮತ್ತೆ ಇಲ್ಲಿ ಯಾವುದು ಸರಿ ಅಂತ ಬಂದರೆ ಇದು ಆಯಾ ಕಾಲದ ನಿರ್ಣಯ, ಆಯಾ ಕಾಲದ ಮೌಲ್ಯ, ಆಯಾ ಕಾಲದ ಚಿಂತನೆ, ಇದನ್ನು ಬೇರೆ ರೂಪದಲ್ಲಿ ನೋಡುತ್ತೆ. ಇವತ್ತು ನಾವು ವ್ಯಕ್ತಿ ಸ್ವಾತಂತ್ರ್ಯವನ್ನು ಬಹಳ ಮುಖ್ಯ ಅಂತ ಭಾವಿಸುವ ಕಾಲಘಟ್ಟದಲ್ಲಿ ಬದುಕ್ತಾ ಇರುವಾಗ ಒಬ್ಬ ವ್ಯಕ್ತಿಗೆ ಅನ್ಯಾಯವಾಗುವಂತಿಲ್ಲ ಸಮೂಹದ ಕಾರಣಕ್ಕಾಗಿ ಅಂತ ನಾವು ಯೋಚಿಸ್ತೇವೆ. ಹಾಗೆ ಇರುವ ಕಾಲದಲ್ಲಿ ಇಲ್ಲ ಸೀತೆಗೆ ಅನ್ಯಾಯ ಆಯಿತು ಅನ್ನುವ ಚಿಂತನೆ ಹುಟ್ಟಬಹುದು ಅಂತ. ಹಾಗಾಗಿ ಇದು ಇಲ್ಲಿ ಸರಿತಪ್ಪು ಅನ್ನುವ ನಿರ್ಣಯಕ್ಕಿಂತ ರಾಮನಿಗೆ ಇದು ಅನಿವಾರ್ಯವಾಗಿತ್ತು ಅಂತ ಅಷ್ಟೇ ಕಾಣಿಸುತ್ತೆ. ಅನಿವಾರ್ಯ ಅಂತ ಎಲ್ಲಿ ಬಳಸ್ತೀವಿ ಅಂತ ಅಂದರೆ, ಹಾಗೆ ಮಾಡದೆ ವಿಧಿ ಇಲ್ಲ, ಹಾಗೆ ಮಾಡುವ ಇಷ್ಟ ಇಲ್ಲ ಅಂತಾದಾಗ ಅನಿವಾರ್ಯ ಅಂತ ಬಳಸ್ತೀವಲ್ಲ, ಅಂತ ಹೊತ್ತು ಅದು. ಆದರೆ ಇಲ್ಲಿ ಗಮನಿಸಬೇಕಾದ ಇನ್ನೂ ಮುಖ್ಯವಾದ ಒಂದು ಅಂಶ ಏನಂದರೆ, ಸೀತೆಯ ನಿಲುವೇನು ಅಂತ ಅನ್ನುವಂಥದ್ದು. ಸೀತೆ ಇದನ್ನು ಹೇಗೆ ಭಾವಿಸಿದಳು ಅಂತ ಬೇಕಾಗಿದೆ ನಮಗೆ. ಸೀತೆಗೆ ಅನ್ಯಾಯ ಆಯ್ತಾ ಇಲ್ವಾ ಅನ್ನೋದು ಸೀತೆಯ ಜಾಗದಲ್ಲಿ ನಿಂತು ನೋಡಬೇಕಲ್ವಾ. ಮುಂದೊಮ್ಮೆ ಸೀತೆಯನ್ನು ಮತ್ತೆ ಸ್ವೀಕಾರ ಮಾಡ್ತೀನಿ ಅನ್ನುವ ನಿಲುವಿಗೆ ರಾಮ ಬಂದ ಲವಕುಶರು ಸಿಕ್ಕ ಮೇಲೆ. ಆಗ valmiki ಗಳ ಮೂಲಕ ಸೀತೆಯನ್ನು ಕರೆಸಲಾಯಿತು ಆ ಸ್ಥಾನಕ್ಕೆ. ರಾಮ ಹೇಳಿದ ಒಂದು ಮಾತು ಸಭೆಯಲ್ಲಿ ನಾನು ಶುದ್ಧಳು ಅಂತ ಹೇಳಿಬಿಡು ಅಂತ. ಆಗ ಅವಳು ಹೇಳಿದಳು ಅದನ್ನು, ನಾನು ಶುದ್ಧಳೇ ಆಗಿದ್ದರೆ ಭೂಮಿ ಬಾಯ್ದೆರೆದು ನನ್ನನ್ನು ಸ್ವೀಕಾರ ಮಾಡಲಿ ಅಂತ ಹೇಳ್ತಾಳೆ ಸೀತೆ. ಭೂಮಿ ಬಾಯಿ ತೆರೆಯತ್ತೆ, ಸೀತೆ ಹೊರಟೋಗ್ತಾಳೆ. ಸೀತೆ ರಾಮನಿಗೂ ದಕ್ಕಲಿಲ್ಲ, ರಾಣಿಯಾಗಿ ಅವಳ ಕುರಿತು ಮಾತನಾಡಿದ ಪ್ರಜೆಗಳಿಗೂ ಅವಳು ಮಹಾರಾಣಿಯಾಗಿ ದಕ್ಕಲೇ ಇಲ್ಲ ಅಂತ. ಪ್ರಾಯಶಃ ಜಗತ್ತಿನ ಬಹಳ ಹಳೆಯ ಅದ್ಭುತವಾದ ಪ್ರತಿಭಟನೆ ಸೀತೆಯದ್ದು ಅಂತ. ಅಂದರೆ ತನ್ನ ಕುರಿತು ಸಲ್ಲದ ಮಾತನಾಡಿದ್ದಕ್ಕೆ ಇಂಥದ್ದೊಂದು ಪ್ರತಿಭಟನೆಯನ್ನು ಇವತ್ತು ಕೂಡ ದಾಖಲಿಸೋದು ಕಷ್ಟ ಆಗತ್ತೆ. ಅಷ್ಟು ಅದ್ಭುತವಾಗಿ ಅವಳು ವಾಪಸ್ ಕೊಡ್ತಾಳೆ ಅದನ್ನು. ಅಂದರೆ ಈ ನಡೆ ತನಗೆ ಸಮ್ಮತವಾದದ್ದಲ್ಲ ಅಂತಲೇ ಸೀತೆ ಹೇಳಿದಳು ಅವಳು ಅಂತ. ನನ್ನ ಚಾರಿತ್ರ್ಯದ ಬಗ್ಗೆ ಮಾತಿದ್ರೆ ಅಷ್ಟು ಗಟ್ಟಿಯಾಗಿಯೇ ಪ್ರತಿಜ್ಞೆ ಮಾಡ್ತೇನೆ ಅಂತ. ಹಾಗಾಗಿ ಈ ಕಥೆ, ಈ ಭಾಗ ಏನಿದೆ ಅಥವಾ ಈ ಇತಿಹಾಸ ಏನಿದೆ, ರಾಮಸೀತೆಯರ ಪರಿತ್ಯಾಗ ಮತ್ತು ಸ್ವೀಕಾರದ ಕಥೆ ಏನಿದೆ, ಇದು ಆ ಕತೆ ಹೇಳುವುದಷ್ಟೇ ಅಲ್ಲದೆ ಅದರ ಹಿಂದೆ ಮುಂದೆ ಆಳ ಅಗಲ ಎತ್ತರ ಬಿತ್ತರಗಳನ್ನು ಗಮನಿಸಿದಾಗ ಇದಕ್ಕೆ ಹಲವು ಕೋನಗಳಿವೆ. ಬೇರೆ ಬೇರೆ ಕೋನಗಳಿಂದ ನಿಂತು ನಿರ್ಣಯಿಸಬೇಕಾಗತ್ತೆ. ಆ ನಿರ್ಣಯ ಏನಾಗಿರುತ್ತೆ ಅಂದರೆ, ಇವರೆಲ್ಲರೂ ಅನಿವಾರ್ಯಕ್ಕೆ ಸಿಲುಕಿಕೊಂಡಿದ್ದರು ಅಂತ ಹೇಳಿ ಮುಗಿಸಬೇಕಾಗತ್ತೆ.